ಇದು ಅಫ್ಜಲ್ಪುರ್ ಶಾಸಕ ಎಂ ವೈ ಪಾಟೀಲ್ ಅವರ ಮತಕ್ಷೇತ್ರ ಪರ್ತಾಬಾದ್ ಗ್ರಾಮ. ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಜೊತೆಗೆ ಎಂ ವೈ ಪಾಟೀಲ್ ಅವರು ಕೂಡ ಬಂದು ಈ ಒಂದು ಅಡಿಗಲ್ಲು ಸಮಾರಂಭವನ್ನ ನೆರವೇರಿಸ್ತಾರೆ. ಎಷ್ಟೊಂದು ಅದ್ಭುತವಾಗಿ ಕಾಮಗಾರಿಯನ್ನ ಮಾಡಿದ್ದಾರೆ ಅಂತ ನೋಡಿ. ಕುಡುಕರು ರಾಜಾರೋಷವಾಗಿ ಎಂಜಾಯ್ ಮಾಡ್ತಾ ಕುಡಿಯುತ್ತಾ ಎಂಜಾಯ್ ಮಾಡ್ತಾ ಇದ್ದಾರೆ ಅಲ್ಲಿ ಕೂತ್ಕೊಂಡು. ಇಲ್ಲಿ ಮೇಲ್ಗಡೆ ನೋಡ್ಬೋದು ನೀವು ಕಾಮಗಾರಿ ಯಾವ ರೀತಿಯಾಗಿದೆ ಅಂತ.
ಸುಮಾರು ಒಂದು ಮೂರು ಕಾಂಟ್ರಾಕ್ಟರ್ಗಳು ಇಲ್ಲಿ ಬಂದು ಹೋಗಿದ್ದಾರೆ.
ಈ ತರ ಕಳಪೆ ಕಾಮಗಾರಿ ಅಂತಂದ್ರ ಇದು ನಮಗ ಅವಮಾನದ ಒಂದು ಸಂಗತಿ ಅದ. ನಾ ಏನಾದ್ರ ಅದ್ರ ಬಗ್ಗೆ ಪ್ರಶ್ನೆ ಮಾಡಿದ್ರೆ ನಮ್ಮ ಮೇಲೆ ಏನು ಪ್ರಿಯಾಂಕ ಖರ್ಗೆ ಸರ್ ಅಂತ ಬೆಂಬಲಿಗರು ಎಲ್ಲರೂ ಕೂಡ ನನ್ನ ಮೇಲೆ ಮರಣಾಂತಿಕ ಹಲ್ಲೆ ಮಾಡಿದ್ರು. ಯಾಕಂದ್ರೆ ನಾವು ಕಟ್ಟಿರೋ ತೆರಿಗೆ ಹಣ ರೀ.
ಈ ಹಂದಿಗಳು ನಾಯಿಗಳು ಬಂದು ಕೂತ್ಕೋತಾವಲ್ಲ, ಅಂತಹ ಪರಿಸ್ಥಿತಿ ಈ ಭವನದಾಗಿದೆ. ನಾವೇನೋ ನಿಮ್ಮ ಗಮನಕ್ಕೆ ಈ ವಿಷಯವನ್ನ ತಂದಿದ್ದೀವಿ. ಇದು ಅಫ್ಜಲ್ಪುರ್ ಶಾಸಕ ಎಂ ವೈ ಪಾಟೀಲ್ ಅವರ ಮತಕ್ಷೇತ್ರ ಪರ್ತಾಬಾದ್ ಗ್ರಾಮ. ಸುಮಾರು ನಾಲ್ಕೈದು ವರ್ಷಗಳ ಹಿಂದೆ ಈ ಒಂದು ಗ್ರಾಮದಲ್ಲಿ ಅಂಬೇಡ್ಕರ್ ಭವನವನ್ನ ನಿರ್ಮಾಣ ಮಾಡೋದಕ್ಕೆ ಅಡಿಗಲ್ಲು ಸಮಾರಂಭವನ್ನ ನೆರವೇರಿಸ್ತಾರೆ. ಆ ಒಂದು ಕಾರ್ಯಕ್ರಮಕ್ಕೆ ಈಗಿನ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಜೊತೆಗೆ ಎಂ ವೈ ಪಾಟೀಲ್ ಅವರು ಕೂಡ ಬಂದು ಈ ಒಂದು ಅಡಿಗಲ್ಲು ಸಮಾರಂಭವನ್ನ ನೆರವೇರಿಸ್ತಾರೆ. ಆದ್ರೆ ಸುಮಾರು ನಾಲ್ಕೈದು ವರ್ಷಗಳ ನಂತರ ಈ ಒಂದು ಭವನದ ಪರಿಸ್ಥಿತಿ ಹೇಗಾಗಿದೆ ಅನ್ನೋದನ್ನ ನಿಮಗೆ ತೋರಿಸ್ತೀನಿ. ಎಷ್ಟೊಂದು ಅದ್ಭುತವಾಗಿ ಕಾಮಗಾರಿಯನ್ನ ಮಾಡಿದ್ದಾರೆ ಅಂತ ನೋಡಿ. ಇದು ಸಂಪೂರ್ಣವಾಗಿ ಕುಡುಕರ ಅಡ್ಡೆಯಾಗಿ ಪರಿವರ್ತನೆಯಾಗಿದೆ ಅಂತ ಹೇಳಬೇಕಾಗತ್ತೆ. ಯಾಕೆ ಅಂತ ಕೇಳಿದ್ರೆ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಅವರ ಹೆಸರಿಗೆ ಮಸಿ ಬೆಳಿತಿರ್ತಕ್ಕಂಥ ಕಿಡಿಗೇಡಿಗಳು ಈಗಲೂ ಕೂಡ ಇದ್ದಾರೆ ಅಂತ ಹೇಳ್ಬೇಕಾಗತ್ತೆ. ಯಾಕಂತ ಕೇಳಿದ್ರೆ ನಾಲ್ಕೈದು ವರ್ಷ ಕಳೆದರೂ ಕೂಡ ಈ ಒಂದು ಕಾಮಗಾರಿ ಪರಿಪೂರ್ಣ ಮಾಡ್ತಿರ್ತಕ್ಕಂಥ ಕೆಲಸ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆ ಮಾಡಿಲ್ಲ, ಸಂಬಂಧಪಟ್ಟಿರ್ತಕ್ಕಂಥ ಸಚಿವರು ಮಾಡಿಲ್ಲ, ಅಥವಾ ಸಂಬಂಧಪಟ್ಟಿರ್ತಕ್ಕಂಥ ಶಾಸಕರು ಕೂಡ ಮಾಡಿಲ್ಲ. ಮೇಲಾಗಿ ಈ ಕಾಮಗಾರಿ ಹೇಗಿದೆಯಪ್ಪ ಅಂತ ಕೇಳಿದ್ರೆ ಸಂಪೂರ್ಣವಾಗಿ ಕಳಪೆ ಮಟ್ಟದ ಕಾಮಗಾರಿ ಅಂತ ಹೇಳಬೇಕಾಗತ್ತೆ. ಇಲ್ಲಿ ನೋಡ್ಬೋದು ನೀವು, ಕುಡುಕರು ರಾಜಾರೋಷವಾಗಿ ಎಂಜಾಯ್ ಮಾಡ್ತಾ ಕುಡಿಯುತ್ತಾ, ಅವ್ರು ಹೇಳ್ತಾರಲ್ಲ ನಾಯಿಗಳು ಹಂದಿಗಳು ವಾಸ್ತ ಮಾಡ್ತಿರ್ತಕ್ಕಂಥ ಜಾಗಗಳು, ಅಂತ ಜಾಗಗಳು ಈಗ ಕುಡುಕರ ಅಡ್ಡೆಯಾಗಿ ಪರಿವರ್ತನೆಯಾಗಿವೆ. ಇಲ್ಲಿ ಮೇಲ್ಗಡೆ ನೋಡ್ಬೋದು ನೀವು ಕಾಮಗಾರಿ ಯಾವ ರೀತಿಯಾಗಿದೆ ಅಂತ. ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರು ಇಡೀ ವಿಶ್ವಕ್ಕೆ ಏನಪ್ಪಾ ಅಂತ ಕೇಳಿದ್ರೆ ಹೆಸರು ವಶಿಯಾಗಿರ್ತಕ್ಕಂಥ ವ್ಯಕ್ತಿ. ಅವರ ಹೆಸರಿನಲ್ಲಿ ಅಥವಾ ಗ್ರಾಮಗಳಲ್ಲಿ ಭವನಗಳನ್ನು ಯಾಕೆ ನಿರ್ಮಾಣ ಮಾಡ್ತಾರೆ ಅಂತಂದ್ರೆ ಸಂಬಂಧಪಟ್ಟಿರ್ತಕ್ಕಂಥವ್ರು ಬಳಸ್ ಬಳಸ್ಕೊಳ್ಳಿ, ಸಮುದಾಯದವರಿಗೆ ಒಂದು ಒಳ್ಳೆ ರೀತಿಯಾಗಿರ್ತಕ್ಕಂಥ ಆ ಬಳಕೆಗೆ ಬರ್ಲಿ ಅಂತ ಬಳಸ್ತಾರೆ. ಆದ್ರೆ ಇಲ್ಲೇ ನೋಡಿ ಒಳಗಡೆ ನೀವು, ಇಲ್ಲಿಯೂ ಕೂಡ ಕುಡುಕರ ಅಡ್ಡೆಯಾಗಿ ಪರಿವರ್ತನೆಯಾಗಿದೆ. ನೋಡ್ಬೋದು ನೀವು, ಎಂಜಾಯ್ ಮಾಡ್ತಾ ಇದ್ದಾರೆ ಅಲ್ಲಿ ಕೂತ್ಕೊಂಡು.
ಆದ್ರೆ ಈ ಒಂದು ಭವನದ ಪರಿಸ್ಥಿತಿ ನಾಲ್ಕೈದು ವರ್ಷಗಳು ಕಳೆದರೂ ಕೂಡ ಯಾರೂ ಕೂಡ ಈತ್ತ ಕಡೆ ಚಿತ್ತ ಹರಿಸಿಲ್ಲ ಅನ್ನೋದು ಬೇಜಾರಿನ ಸಂಗತಿ. ಗ್ರಾಮಸ್ಥರಿಗೆ ಕೇಳ್ತೀನಿ, ನಿಜವಾಗ್ಲೂ ಇದ್ರ ವಾಸ್ತವ ಏನು, ಯಾಕೆ ಈ ಪರಿಸ್ಥಿತಿಯಾಗಿದೆ? ಇಷ್ಟೆಲ್ಲ ಆದ್ರೂ ಕೂಡ ಗ್ರಾಮಸ್ಥರು ಯಾಕೆ ಸುಮ್ಮನೆ ಕೂತ್ಕೊಂಡಿದ್ದಾರೆ, ಅವ್ರು ಯಾಕೆ ಧ್ವನಿ ಎತ್ತಿಲ್ಲ ಅನ್ನುವ ಪ್ರಶ್ನೆಯನ್ನ ನಾನು ಅವರಿಗೆ ಕೇಳ್ತೇನೆ. ಅಂಬೇಡ್ಕರ್ ಭವನ ನಾಲ್ಕೈದು ವರ್ಷಗಳಿಂದ ಇದೇ ರೀತಿಯಾಗಿರ್ತಕ್ಕಂಥ ಪರಿಸ್ಥಿತಿ ಇದೇನಾ, ಹೇಗೆ?
ಕಳೆದ ನಾಲ್ಕೈದು ವರ್ಷಗಳಿಂದ ಈ ಒಂದು ಅಂಬೇಡ್ಕರ್ ಭವನ ಇದೇ ಪರಿಸ್ಥಿತಿಯಲ್ಲಿದೆ.
ಹ್ಮ್ ಹ್ಮ್
ಯಾಕಂದ್ರೆ ಮೊಟ್ಟ ಮೊದಲನೇದಾಗಿ ಸುಮಾರು ಒಂದು ಮೂರು ಕಾಂಟ್ರಾಕ್ಟರ್ಗಳು ಇಲ್ಲಿ ಬಂದು ಹೋಗಿದ್ದಾರೆ.
ಹ್ಮ್
ಇಷ್ಟೊಂದು ಅತ್ಯಂತ ಕಳಪೆ ಕಾಮಗಾರಿ ಮಾಡಿ ಹೋಗಿದ್ದಾರೆ. ಅಲ್ಲಿ ನಿ- ನಿಜಕ್ಕೂ ಹೇಳ್ಬೇಕಂತಂದ್ರೆ ಯಾವುದೇ ರೀತಿ ಒಂದು ಈ ಕಟ್ಟಡಕ್ಕೆ ಒಂದು ಗುಣಮಟ್ಟದ ಸಿಮೆಂಟ್ ಆಗ್ಲಿ, ರೇತಿಗೆ ಆಗ್ಲಿ, ಮತ್ತೆ ಅಂತ ಈ ಎಲ್ಲ ಕ- ಬೇಕಾದಂತ ಸಲಕರಣೆಗಳು ಯಾವ ಯಾವ ಬಳಕೆ ಆಗಿಲ್ಲ. ಮೇಲಾಗಿ ಅತ್ಯಂತ ಕಳಪೆ ಕಾಮಗಾರಿ ಮಾಡಿ ಸುಮಾರು ಜನ ಇದರಲ್ಲೆಲ್ಲ ಒಂದು ಕಾಂಟ್ರಾಕ್ಟರ್ಗಳಿಗೆ ಆಗಿರ್ಬೋದು, ಇಲ್ಲ ಜೆ ಎ ಡಬ್ಲ್ಯೂ ಅವರಿಗೆಲ್ಲಾನು ಬ್ಲ್ಯಾಕ್ ಮೇಲ್ ಮಾಡ್ಕೊಂಡ್ರೆ ಇದರಿಂದ ಕೆಲವು ಜನ ದುಡ್ಡು ಹೊಡಿತಕ್ಕಂಥ ಕೆಲಸ ಮಾಡಿ ಈ ಒಂದು ಕಳಪೆ ಕಾಮಗಾರಿ ಮಾಡಿ ಸುಮಾರು ಒಂದು ಈಗಾಗಲೇ ನಮ್ಮ ಗಮನಕ್ಕೆ ಬಂದಂಗೆ ಒಂದು ಇಪ್ಪತ್ತೈದು ಇಪ್ಪತ್ತಾರು ಲಕ್ಷ ರೂಪಾಯಿ ಲೂಟಿ ಆಗಿದೆ ಅನ್ನತಕ್ಕಂಥ ಮಾತು ನಾ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ಇಲ್ಲ ಸರ್, ಇಷ್ಟೆಲ್ಲ ಸಮಸ್ಯೆ ಆಗಿದೆ, ನೀವೇನಾದ್ರೂ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದೀರಾ? ವಾಸ್ತವತೆಯನ್ನ ತಿಳಿಸೋ ಪ್ರಯತ್ನವನ್ನ ಮಾಡಿದ್ದೀರಾ?
ಹೇಳಿದೆವು ಸರ್, ಸಂಬಂಧಪಟ್ಟ ಜೆ ಅವ್ರಿಗೆ ಹೇಳಿದೆವು, ನೀವು ನೇರವಾಗಿ ಇಲ್ಲಿ ಖುದ್ದು ಬಂದು ಪರಿಶೀಲನೆ ಮಾಡ್ರಿ, ಯಾವ ರೀತಿ ಈ ಕಾರ ಕಳಪೆ ಕಾಮಗಾರಿ ಅದಕ್ಕೆ ಇದಕ್ಕೆ ಹೊಣೆಗಾರ ಯಾರು, ಆ ಒಂದು ಕಾಂಟ್ರಾಕ್ಟರ್ಗಳನ್ನ ಬ್ಲಾಕ್ ಲಿಸ್ಟಿಗೆ ಹಾಕ್ರಿ ಅನ್ನತಕ್ಕಂಥ ಮಾತು ಕೂಡ ಹೇಳಿದ್ದೀವಿ.
ಹ್ಮ್ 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 ಹ್ಮ್
ಆ ಬಗ್ಗೆ ನಿಷ್ಪಕ್ಷಪಾತ ತನಿಖೆ ಆಗ್ಲಿ ಅಂತ ಎ ಡಬ್ಲ್ಯೂ ಎ ಡಬ್ಲ್ಯೂ ಅವ್ರಿಗೆ ಕೂಡ ನಾವು ಇದ್ರ ಬಗ್ಗೆ ಆಗ್ರಹಿಸಿದ್ದೀವಿ.
ಯಾವುದೇ ರೀತಿ ಮುತುವರ್ಜಿ ವಹಿಸಿಲ್ಲ ಅವರು.
ಇದು ಇದುವರೆಗೂ ಕೂಡ ಅದ್ರ ಬಗ್ಗೆ ಯಾವುದೇ ರೀತಿ ಮುತುವರ್ಜಿ ವಹಿಸಿ ಅದ್ರ ಬಗ್ಗೆ ಕಾರ್ಯತತ್ಪರರಾಗಿಲ್ಲ. ಹೀಗಾಗಿ ಈ ಒಂದು ಸುಮಾರು ಐವತ್ತು ಲಕ್ಷ ರೂಪಾಯಿ ಈ ಅಂಬೇಡ್ಕರ್ ಭವನ ಒಂದ್ ರೀತಿ ನುಂಗಿ ನೀರು ಕುಡಿತಕ್ಕಂಥ ಕೆಲಸ ಆಗಿದೆ ಅನ್ನತಕ್ಕಂಥ ಮಾತು ಹೇಳ್ತಾ ಇದ್ದೀನಿ ಇಲ್ಲಿ.
ನೋಡಿ, ಸುಮಾರು ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅಂಬೇಡ್ಕರ್ ಭವನವನ್ನ ನಿರ್ಮಾಣ ಮಾಡೋದಕ್ಕೆ ಕಾರಣಗಳೇನು ಗ್ರಾಮದಲ್ಲಿ ಅಂತಂದ್ರೆ, ಅಲ್ಲಿರ್ತಕ್ಕಂಥವ್ರು ಏನು ನಿವಾಸಿಗಳಿದ್ದಾರೆ, ಆ ನಿವಾಸಿಗಳಿಗೆ ಅದು ಬಳಕೆಗೆ ಬರಲಿ, ಅಲ್ಲಿ ಕಾರ್ಯಕ್ರಮಗಳಾಗಿರ್ಬೋದು, ಅವ್ರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ಅದೊಂದು ವೇದಿಕೆ. ಆದ್ರೆ ಈ ರೀತಿಯಾಗಿ ನೀವು ಇದನ್ನ ಆ ಮಿಸ್ಯೂಸ್ ಮಾಡ್ಕೋತೀರಿ ಅಂತಂದ್ರೆ ಇದು ನಾಚಿಕೆಗೇಡಿನ ಸಂಗತಿ. ಏನ್ ಹೇಳ್ತೀರಿ ಮಲ್ಲಿಕಾರ್ಜುನ ಅವರೇ?
ಇದು ಒಂದು ಕೆಟ್ಟ ವ್ಯವಸ್ಥೆ. ಯಾಕಂತಂದ್ರೆ ಪ್ರತಿಯೊಂದು ಹಂತದಲ್ಲಿ ಐವತ್ತು ಲಕ್ಷ ರೂಪಾಯಿ ಯೋಜನೆ ಯಾಕೆ ಕೊಡ್ತಾರೆ ಅಂತಂತಂದ್ರ ಏನಂತಂದ್ರ ಬಡವರು ಬಡವರಾಗಿ ಉಳಿತಾ ಇದ್ದಾರೆ, ಬಡವರು ಶ್ರೀಮಂತರಾಗ್ಬೇಕಲ್ಲ. ಇಲ್ಲಿ ಯಾವ್ದಾದ್ರು ಒಂದು ಕಾರ್ಯಕ್ರಮ ಮಾಡಿದ್ರೆ ಬಡವರಿಗೆ ಏನಾಗ್ತಂತ ಅನುಕೂಲ ಆಗ್ತವೆ, ಮದುವೆಗಳಾಗ್ತವೆ, ಇನ್ನಿತರ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳಾಗ್ತವೆ. ಅದೇ ಏನಾದ್ರು ಇಲ್ಲಿ ಅನುಕೂಲ ಇಲ್ಲ ಅಂತಂದ್ರೆ ಬೇರೆ ಕಡೆ ಏನಾದ್ರು ಹೋದ್ರೆ ಸುಮಾರು ಒಂದು ಲಕ್ಷ ರೂಪಾಯಿ ಏನಪ್ಪಾ ಅಂತಂದ್ರೆ ಮದುವೆ ಚೌಟ್ರಿ ಕೊಡ್ಬೇಕಾಗ್ತದೆ, ಬೇರೆ ಫಂಕ್ಷನ್ಗಳು ಕೊಡ್ಬೇಕಾಗ್ತದೆ. ಹಾಗಾಗ್ಬಾರ್ದು ಅಂತ ಹೇಳ್ಬಿಟ್ಟು ಅಂಬೇಡ್ಕರ್ ಭವನ ಒಂದು ಅತ್ಯುತ್ತಮವಾಗಿ ಒಳ್ಳೆ ರೀತಿಯಲ್ಲಿ ಇದು ಆಗ್ಬೇಕು ಅಂತೇಳಿ ಯೋಜನೆ ಮಾಡಿದ್ರು ಸಹಿತ ಈ ತರ ಕೆಟ್ಟೋಗಿದೆ ಅಂತಂತಂದ್ರೆ, ಈ ತರ ಕಳಪೆ ಕಾಮಗಾರಿ ಅಂತಂದ್ರೆ ಇದು ನಮಗ ಅವಮಾನದ ಒಂದು ಸಂಗತಿ ಅದ. ಹಾಗಾಗಿ ಪ್ರತಿಯೊಂದು ಹಂತದಲ್ಲಿ ಒಳ್ಳೆ ರೀತಿಯಲ್ಲಿ ಮಾಡ್ಬೇಕಲ್ಲ. ಇದ್ರ ಬಗ್ಗೆ ನಾವೇನಾದ್ರೂ ಪ್ರಶ್ನೆ ಮಾಡಿದ್ರೆ ಏನಾಗ್ತದೆ ಅಂತಂದ್ರೆ, ಇದೇ ಒಂದು ನಾಲ್ಕು ವರ್ಷದ ಹಿಂದೆ ಇದೇನು ಅಡಿ ಅಡಿಗಲ್ಲ ಏನಪ್ಪಾ ಇದು ಮಾಡಕ್ ಬಂದಿ ಸಮಾರಂಭಕ್ಕೆ ಬಂದಿದ್ರು. ಆ ಟೈಮ್ದಲ್ಲಿ ರೈತ ಸಂಪರ್ಕನೂ ಆಗಿತ್ತು. ಆ ಟೈಮ್ದಲ್ಲಿ ರೈತ ಸಂಪರ್ಕ ಅಡಿಗಲ್ ಸಮಾರಂಭನೂ ಇತ್ತು. ಅದ್ರಲ್ಲಿ ನೇರವಾಗಿ ಪ್ರಶ್ನೆ ಮಾಡಿದೆ, ನಮ್ಮ ಗ- ಗ್ರಾಮ ಪಂಚಾಯತಿಯಲ್ಲಿ ಎಷ್ಟೋ ಅಕ್ರಮ ಆಗ್ಲಿಕತ್ತವ, ಅನ್ಯಾಯ ಆಗ್ಲಿಕತ್ತದ, ಉದ್ಯೋಗ ಖಾತ್ರಿ ಭ್ರಷ್ಟಾಚಾರ ಆಗ್ಲಿಕತ್ತದ ಸರ್, ಈಗ ಇದ್ರ ಬಗ್ಗೆ ನೀವೆಲ್ಲ ಕ್ರಮ ತಗೋಬೇಕಲ್ವಾ? ನಾ ಏನಾದ್ರು ಅದ್ರ ಬಗ್ಗೆ ಪ್ರಶ್ನೆ ಮಾಡಿದ್ರೆ ನಮ್ಮ ಮೇಲೆ ಬೇರೆ ಬೇರೆ ಅಟ್ರಾಸಿಟಿ ಅಂತ ಕೇಸ್ ಹಾಕ್ಲಿಕತ್ತಾರ ಸರ್ ಅಂತ ಹೇಳಿದಾಗ ಅಲ್ಲಿರುವಂತವ್ರು ಆ, ಏನು ಪ್ರಿಯಾಂಕ್ ಖರ್ಗೆ ಸರ್ ಅಂತ ಬೆ- ಬೆಂಬಲಿಗರು ಎಲ್ಲರೂ ಕೂಡ ನನ್ನ ಮೇಲೆ ಮರಣಾಂತಿಕ ಹಲ್ಲೆ ಮಾಡಿದ್ರು. ಅಂದ್ರ ಅನ್ಯಾಯದ ವ- ವಿರುದ್ಧ ಧ್ವನಿ ಎತ್ತದ ಈ ತರ ನಮಗ ಅನ್ಯಾಯ ಒಂದು ವಿರುದ್ಧ ಧ್ವನಿ ಎತ್ತದವರಿಗೆ ಅಕ್ರಮವಾಗಿ ಹಲ್ಲೆ ಮಾಡ್ತಾರಂತಂದ್ರ ನಾವು ಕೂಡ ಏನಪ್ಪಾ ಎದುರು ಮಟ್ಟಿಗೆ ನಾವು ಧ್ವನಿ ಎತ್ತಲಿಕ್ಕೆ ಆಗ್ತದೆ ಹೇಳ್ರಿ. ಹಾಗಾಗಿ ನಮ್ದೇನು ಉದ್ದೇಶ ಅಂತಂದ್ರ ಪ್ರತಿಯೊಂದು ಹಂತದಲ್ಲಿ ಯಾರು ತುಳಿತಕ್ಕೊಳಗಾಗಿದಾರ, ಯಾರು ಶೋಷಿತರ, ಯಾರು ದಲಿತರ, ಪಾಪ ಅವರಿಗೂ ಕೂಡ ಒಳ್ಳೆ ರೀತಿಯಲ್ಲಿ ಬದುಕು ಕಟ್ಕೋಬೇಕು ಅಂತ ಹೇಳಿ ತರ ಒಂದು ದೊಡ್ಡ ಮಟ್ಟದ ಯೋಜನೆ ಅದ. ಈ ಯೋಜನೆ ಹಳ್ಳ ಹಿಡಿದದಲ್ಲ, ನಮ್ಗೆ ಬಹಳ ಸಂಕಟ ಆಗ್ತದೆ. ಯಾಕಂದ್ರೆ ನಾವು ಕಟ್ಟಿರೋ ತೆರಿಗೆ ಹಣ ರೀ, ನಾವು ಕಟ್ಟಿರೋ ತೆರಿಗೆ ಹಣ ಈ ತರ ಪ್ರಾಲ ಒಂಥರ ನೀರಲ್ಲಿ ಹೋಮ ಆಗ್ಲಿಕ್ಕತ್ತಂತ ಬಹಳ ನಮಗ ಒಂದು ದುಃಖದ ಸಂಗತಿ ಇದೆ ಸರ್.
ನೋಡಿ, ಇದು ವಾಸ್ತವ, ಈ ಗ್ರಾಮದ ವಾಸ್ತವ. ನೋಡಿ, ಸಚಿವರ ಗಮನಕ್ಕೆ ಇದೇನೋ ಇಲ್ವೋ ಗೊತ್ತಿಲ್ಲ. ಅವರು ನೂರಾರು ಕಾಮಗಾರಿಗಳನ್ನ ಮಾಡಬೇಕು, ನೂರಾರು ಕೆಲಸಗಳು ಮಾಡಬೇಕು. ಶಾಸಕರ ಗಮನಕ್ಕೆ ಇದೇನೋ ಇಲ್ವೋ ಗೊತ್ತಿಲ್ಲ. ನೀವೇನೋ ಇದಕ್ಕೆ ಎಲ್ಲ ಏನಂತಾರೆ ಅಡಿ ಅಡಿಪಾಯ ಹಾಕಿ ಅಡಿಗಲ ಸಮಾರಂಭ ಮಾಡಿ ಹೋದ್ರಿ. ಅದು ನಾ ಅದಾದ ನಂತರ ನಾಲ್ಕೈದು ವರ್ಷಗಳು ಕಳೆದ್ರೂ ಕೂಡ ಈ ವಾತಾವರಣ ಇದೇನಾ ಅಂತ ನಿಮ್ಗೆ ಏನಾದ್ರೂ ಗೊತ್ತಿದೇನೋ ಅಥವಾ ಗೊತ್ತಿಲ್ವೋ, ಅಥವಾ ಸಂಬಂಧಪಟ್ಟಿರ್ತಕ್ಕಂಥವ್ರು ಅಥವಾ ಗ್ರಾಮಸ್ಥರು ನಿಮ್ಗೆ ಏನಾದ್ರೂ ಮನವಿ ಮಾಡಿದಾರೋ ಇಲ್ವೋ ಅನ್ನೋದನ್ನ ನೀವು ಸ್ಪಷ್ಟತೆ ಪಡಿಸಬೇಕಾಗಿದೆ. ಯಾಕೆಂತ ಕೇಳಿದ್ರೆ ನಿಮ್ಮ ಮೇಲೆ ಭರವಸೆ ಇಟ್ಟು ನೀವೇನಾದ್ರೂ ಆ, ಏನಪ್ಪಾ ಅಂದ್ರೆ ಪರಿವರ್ತನೆ ಮಾಡ್ತೀರಿ ಅಂತ ಭರವಸೆ ಇಟ್ಟು ಜನ ನಿಮ್ಮ ಮೇಲೆ ಕೂತ್ಕೊಂಡಿದ್ದಾರೆ. ಆದ್ರೆ ಅಮ್ಮ ಈ ಪರ್ತಾಬಾದ್ ಗ್ರಾಮದಲ್ಲಿರ್ತಕ್ಕಂಥ ಈ ಒಂದು ಅಂಬೇಡ್ಕರ್ ಆ, ಭವನ ಏನಪ್ಪಾ ಅಂತ ಕೇಳಿದ್ರೆ ಸಂಪೂರ್ಣವಾಗಿ ಕಳಪೆ ಮಟ್ಟದ ಕಾಮಗಾರಿಯಾಗಿದೆ. ಇನ್ನು ಅರ್ಧಂಬರ್ಧ ಕಾಮಗಾರಿ ಮಾಡಿದ್ದಾರೆ. ಮತ್ತೆ ಇದನ್ನ ಯಾವ ರೀತಿಯ ದನದ ಕೊಟ್ಟಿಗೆ ಅಂದ್ರೂ ಕೂಡ ಆ, ತಪ್ಪಲ್ಲ ಅಂತಲ್ಲ, ಈ ಹಂದಿಗಳು ನಾಯಿಗಳು ಬಂದು ಕೂತ್ಕೋತಾವಲ್ಲ, ಅಂತಹ ಪರಿಸ್ಥಿತಿ ಈ ಭವನದಾಗಿದೆ. ಸೊ ನೀವು ಒಂದ್ ವೇಳೆ ಜವಾಬ್ದಾರಿತನದಿಂದ ವರ್ತನೆ ಮಾಡಿದ್ರೆ ಅಥವಾ ನೀವು ಒಂದು ಫೋನ್ ಅನ್ನ ಎತ್ಕೊಂಡು ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ ಮಾತಾಡಿದ್ರೆ ಇಂತಹ ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಪರಿಹಾರ ಖಂಡಿತ ಸಿಗುತ್ತೆ. ನಾವೇನೋ ನಿಮ್ಮ ಗಮನಕ್ಕೆ ಈ ವಿಷಯವನ್ನ ತಂದಿದ್ದೀವಿ. ನೀವು ಫೋನ್ ಎತ್ತಿ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ ಮಾತನಾಡಿ ಸಮಸ್ಯೆಗೆ ಪರಿಹಾರವನ್ನ ಕೊಡುವ ದೊಡ್ಡ ಮನಸ್ಸು ಮಾಡಬೇಕಾಗಿದೆ. ಮತ್ತೆ ಭೇಟಿ ಆಗ್ತಾನೆ. ನಮಸ್ಕಾರ.